13,000 ಆಯ್ತು.
ನೀವು ಎಷ್ಟು ಹಾಕಿದ್ರಿ?
16,200.
ಅಲ್ಲ, ನೀವು ಅಟ್ಟ ರೊಕ್ಕ ಇಸ್ಕೊಂಡೋಗಲ್ಲ.
ಉಳಿಗೆ ಹೋಗಿ ಬಂದು.
ಎಷ್ಟಾಗೈತ್ರಿ ಡೀಸೆಲ್ ಎಕ್ಸ್ಪೆನ್ಸಸ್ ಎಷ್ಟಾಗಿದೆ?
ಎಷ್ಟು ಹಾಕಿರಿ ಸರ್ ಡೀಸೆಲ್?
ಇದೇ ನಮ್ಮ ಗಾಡಿಗೆ 2,000 ರೀ.
ಹ್ಞೂ.
ಅವ್ರ ಗಾಡಿಗೆ 2,000. ನಾವು 3,000 ಹಾಕ್ಯಾರ.
3,000 ಅಡ್ವಾನ್ಸ್ ಹಾಕಿದ್ರಿ, ಈಗ ದುಡ್ಡು ಕೊಟ್ರಿ ಇಷ್ಟು.
16,200 ಕೊಟ್ಟರು ಸರ್.
ಗುರು, ನಮ್ದು ಎಕ್ಸ್ಪೆಂಡಿಚರ್.
ನೀವು ಎಷ್ಟು ಹಾಕಿದ್ರಿ?
ಸಾಗರ್ ಸರ್ ಎಷ್ಟು ಮಾತಾಡ್ರಿ.
ನೀವು ಎಷ್ಟು ಹಾಕಿದ್ರಿ?
3,000 ಹಾಕಿರಿ.
3,000 ಹಾಕಿದ್ರಿ. ಇವಾಗ ಇಲ್ಲಿ ಎಷ್ಟು ಕೊಟ್ಟಿದ್ರಿ?
13,000.
ಈಗ ನೀವು ಕೊಟ್ಟಿದ್ ರೊಕ್ಕ ಕ್ವಾಳಿ ಬಂತು. ನಮ್ಮ ಲುಕ್ಸಾನಿ ಯಾರು ಕೊಡ್ತಾರೆ? ಅವ್ರ ಲುಕ್ಸಾನಿ ನಾವು ಕೊಡಕ್ಕೆ ರೆಡಿ ಇದೀವಿ, ನಮ್ಮ ಲುಕ್ಸಾನಿ ಅವ್ರು ಕೊಡಕ್ಕೆ ರೆಡಿ ಇಲ್ಲ.
ಅವ್ರ
ಇದು ಯಾವ ರೆಸಾರ್ಟ್ ರೀ? ನೋಡ, ಇದು ಯಾವ್ದು ಇದು ರೆಸಾರ್ಟ್ ಹೆಸರು?
King Fisher resort.
King Fisher Kantara.
ದಯವಿಟ್ಟು ಸಾರ್ವಜನಿಕರೇ, ನಮ್ಮ ಮನವಿ, ಈ ಕಿಂಗ್ ಫಿಶರ್ ಇಲ್ಲೇ ಐತಿ ನೋಡಿ, ಇವ ಮಾಲಕ ಇದೆ ನೋಡಿ. ಏನಿಲ್ಲ ಬೋಕಡ ಇಲ್ಲಿ ಏನಿಲ್ಲ. ಎರಡು ರೆಸಾರ್ಟ್ ಇಟ್ಟಿರ್ತಾರ, 20 ಮಂದಿಗೆ ಬುಕ್ ಮಾಡ್ಕೊಂತಾರ. ಎರಡು ಎರಡು ರೂಮು, ಒಂದು ನಾಲ್ಕು ರೂಮ್ ಇರ್ತಾವೆ. ಬೆಳ್ಳನ್ ಕೆಟ್ಟ 20 ಮಂದಿ ಕಮಿಟ್ಮೆಂಟ್ ತೊಗೊಂತಿರ್ತಾರ. ತೊಗೊಂಡು ಇಲ್ಲಿ ಬಂದು ಆಮೇಲೆ ಖಾಲಿ ಮಾಡ್ತೀರಿ, ಅವ್ರು ಅಲ್ಲಿ ಹೋಗ್ಯಾರಿ, ಇವ್ರು ಇಲ್ಲಿ ಹೋಗ್ಯಾರಿ ಅಂತೇಳಿ ಬೋಗಸ್ ಬಿಸ್ನೆಸ್ ಮಾಡಾಕತ್ಯಾರ ಇಲ್ಲಿ. ದಯವಿಟ್ಟು ಈ ಕಿಂಗ್ ಫಿಶರ್ ರೆಸಾರ್ಟಿಗೆ, ದಯವಿಟ್ಟು ದಾಂಡೇಲಿ ಒಳಗೆ ಇರ್ತಕ್ಕಂಥ ಕಿಂಗ್ ಫಿಶರ್ ರೆಸಾರ್ಟ್ಗೆ ಯಾರೂ ಬರಬೇಡ್ರಿ. ಮೋಸ ಮಾಡಿ ಹಗಲು ದರೋಡೆ ಮಾಡಾಕತ್ಯಾರ ಇಲ್ಲಿ, ಹಗಲು ದರೋಡೆ. ಹಾಂ, ಈ ಥರ ಸಾರ್ವಜನಿಕರಿಗೆ ಏನೋ ಸಾರ್ವಜನಿಕರು ಪಾಪ ಮುಗ್ಧರಿಂತ್ರ ಬುಕ್ ಮಾಡಿ 15 ದಿನ ಮುಂದಿರ್ತಲೆ ಫೆಸ್ಟಿವಲ್ ಡೇ ಅದಾವ ಅಂತೇಳಿ ಎರಡೇ ದಿನ ಬುಕ್ ಮಾಡಿ ಬಂದ್ರೆ ಇಲ್ಲಿ ರೂಮ್ ಇಲ್ಲ ಅಂತಂದ್ರೆ ಎಲ್ಲಿಗೆ ಹೋಗುತ್ತೆ ಇದು? ಯಾರು ಬರ್ತಾರೆ ಇಲ್ಲಿ? <clears throat> ದಯವಿಟ್ಟು ನೀವು ನಮಗೆ ಮೋಸ ಆದಂಗೆ ನಿಮಗೆ ಮೋಸ ಆಗಬಾರ್ದು ಅನ್ನೋದು ನನ್ನ ಮನವಿ. ದಯವಿಟ್ಟು ಯಾರು ಬರಬೇಡ್ರಿ.
ಎಲ್ಲ ಸಾರ್ವಜನಿಕರಿಗೆ ವಿನಂತಿ.
ವಿನಂತಿ. ನಿಮ್ದು ಯಾವ ರೀ ಸರ? ನಿಮ್ಗೆ ಮೋಸ ಆಗೈತೆ?
ಬೆಳಗಾವಿ ಆಗಿದೆ.
ಆಗೈತೆ?
ಹೌದು.
ಏನು ಬುಕ್ ಮಾಡಿ ರೂಮ್ ಕೊಡ್ಲಿಲ್ವಾ?
ಜನವರಿ 13ನೇ ತಾರೀಕಿಗೆ ಬುಕ್ ಮಾಡಿದ್ವಿ.
ಹಾಂ.
ಇನ್ನೂ ರೂಮ್ ಅವೈಲೇಬಲ್ ಇಲ್ಲ ಅಂತ ಹೇಳ್ತಿದ್ದಾರೆ.
ಏನಂತ ಹೇಳ್ತಿದಾರೆ ಅವರು?
ರೂಮ್ ಅವೈಲೇಬಲ್ ಇಲ್ಲ, ಎಲ್ಲ ಫುಲ್ ಆಗಿದೆ ಅಂತ ಹೇಳಿ.
ಮತ್ತೆ ದುಡ್ಡು ಯಾಕೆ ತೊಗೊಂಡ್ರು ಅವರು?
ದುಡ್ಡು ನೀವು ಕಟ್ಟಿರೋ ದುಡ್ಡು ವಾಪಸ್ ಕೊಡ್ತೀವಿ ಅಂತಿದ್ದಾರೆ.
ವಾಪಸ್ ಕೊಟ್ರೆ ಅವರು ಹಾಲಿಡೇ ಕೊಡ್ತಾರ, ಅವ್ರು ಅಲ್ಲಿಂದ ಎಕ್ಸ್ಪೆಂಡಿಚರ್ ಕೊಡ್ತಾರ?
ಅದೇ ಈಗ ಕೇಳ್ತಾ ಇರೋದು ಅವ್ರು.
ಮತ್ತೆ ಅವ್ರು ನೀವು ಒಂದೇಳೆ ಇನ್ಸಿಡೆಂಟ್ ಆಗಿ ಏನೋ ಒಂದು ಬುಕ್ ಕ್ಯಾನ್ಸಲ್ ಮಾಡಿದ್ರೆ ನಿಮ್ಗೆ ಏನು ಮಾಡ್ತಿದ್ರು ಅವರು?
ಅವರು ನಿಮ್ಗೆ ಪೇಮೆಂಟ್ ವಾಪಸ್ ಮಾಡಲ್ಲ, ನೀವು ವಾಪಸ್
ಏನ್ ಕಂಡೀಷನ್ ಹಾಕಿದ್ರು? ಹೌದು ತಾನೇ? ಮತ್ತೆ ಈಗ ಅವರು ಪ್ರಾಬ್ಲಮ್ ಮಾಡಿದಾರ, ನಿಮ್ಗೆ ಏನು ಕೊಡ್ತಾರೆ ಅಂತ ಕೇಳ್ರಿ.
ಒಂದು ಮತ್ತೆ ಯಾರು, ಮತ್ತೆ ಯಾವೂರು ನಿಮ್ದು? ಯಾವೂರಪ್ಪ?
ಹಾವೇರಿ ಸರ್.
ಹಾವೇರಿ. ಈ ಯಾವಾಗ ಬುಕ್ ಮಾಡಿದ್ರಿ ನೀವು?
ನಾವು ಜನವರಿ 13.
13. ಎಷ್ಟು ಜನ ಮಾಡಿದ್ರಿ?
ನಾವು ನಾಲ್ಕು ಜನ ಮಾಡಿದ್ವಿ ರೀ.
ಹೌದಾ? ಏನು ಯಾವುದು ಬುಕ್ ಮಾಡಿದ್ರಿ ನೀವು?
ನಾವು ಡಾರ್ಮೆಟರಿ ಅಂತ ರೂಮ್ ಮಾಡಿದ್ರಿ ನಾವು ಅಷ್ಟು ಫ್ರೆಂಡ್ಸ್ ಕೂಡಿ ಇರ್ಬೇಕಂತೇಳಿ.
ಹಾಂ ಹಾಂ ರೀ.
ಇಲ್ಲಿ ಬಂದ ಮ್ಯಾಗ ಇಲ್ರಿ, ಅದಿಲ್ಲ, ಕೆಳಗಡೆ ಇರ್ರಿ, ಅಲ್ಲಿರ್ರಿ, ಇಲ್ಲಿರ್ರಿ ಅಂತ ಹೇಳಕತ್ತಾರೆ. ಅಲ್ಲಿಬ್ರಿಗೆ ಇಲ್ಲಿಬ್ರಿಗೆ ಕೊಡ್ತೀವಿ ಅಂತ ಹೇಳ್ತಿದ್ದಾರೆ. ನಮಗೆ ಹಂಗೆ ಇರಾಕೆ ಇಷ್ಟ ಇಲ್ಲ ಅಂತ ನಾವು.
ಮತ್ತು ಈಗ ನೀವು ರೂಮ್ ಇಲ್ಲ ಅಂದ್ಕೂಡಲೇ ನೀವು ಪಾಪ ನೀವು ಏನು ಇಷ್ಟು ದುಡ್ಡು ಕೊಡ್ತಾರಂತ?
ಈಗ ಕೆಳಗೋರ್ ದುಡ್ಡು ವಾಪಸ್ ಕೊಡ್ತೀವಿ ಅಂತ. ನಾವು ಅದ್ರ ಎಕ್ಸ್ಪೆಂಡಿಚರ್ ನಾವು ಬಂದಿದ್ದು ಖರ್ಚು ಕೊಡ್ರಿ. ನಾವು 2 ದಿವ್ಸ ಲೀವ್ ಹಾಕಿ ಬಂದಿರ್ತೇವೆ. ಅಲ್ಲಿ 2000 ಪೇಮೆಂಟ್ ಹಾಳು ಮಾಡ್ಕೊಂಡು ಬಂದಿರ್ತೇವೆ.
ಹಾಂ.
ಈಗ ಅದನ್ನ ಕೇಳ್ತಿದ್ದೀವಿ ಸರ್.
ಈಗ ಎಲ್ಲ ಸಾರ್ವಜನಿಕರಿಗೆ ಈ ಥರ ಅನ್ಯಾಯ ಮಾಡಿ ರೆಸಾರ್ಟ್ನಾಗ ಹಗಲು ದೊಡ್ಡಬೇಕು ಮಾಡೋರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ?
ಇಲ್ಲ ಸರ್, ಇದು ಈ ಥರ ಆತಂದ್ರೆ ಎಲ್ಲ ಜನರಿಗೆ ಮೋಸ ಆಗ್ತಾ, ಮೋಸ ಅಂತ ಅನ್ಸಾಕತ್ತೈತಿ.
ಯಾಕಂದ್ರೆ ಇವರು ಚಂದನ ಇದ್ರಾಗ ಯೂಟ್ಯೂಬ್ನಾಗ ಚಂದನ್ ಪಿಕ್ಚರ್ ಹಾಕಿ ರೂಮು ದೊಡ್ಡ ದೊಡ್ಡ ತೋರಿಸಿ ಜೂಮ್ ಮಾಡಿ ಹಾಕಿರ್ತಾರೆ. ಅದನ್ನ ಬೆರಗಾಗಿ ಬೆರಗಾಗಿ ಬಂದು ಇಲ್ಲಿ ಬರ್ತೆ ಏನಿರಲ್ಲ.
ಹೌದು ಸರ್, ಅದು ನಾವು ಅದು ನೋಡೇ ಬುಕ್ ಮಾಡ್ಕೊಂಡಿದ್ವಿ.
ಎರಡು ಇಂಜನ್ ಮನೆಗೈತೆ, ಹಳ್ಳಿಯಾಗ ಇಂಜನ್ ಮನೆಗೈತೆ ಆಡ್ದ ಒಂದು ನಾಲ್ಕು ಟಂಗಿ ಇಡೋದು ಬಿಟ್ರೆ ಏನಿಲ್ಲ. ದಯವಿಟ್ಟು ಮೋಸ ಹೋಗ್ಬೇಡ್ರಿ ಸಾರ್ವಜನಿಕರಲ್ಲಿ, ನಾನು ಮನವಿ ಮಾಡ್ತೀನಿ. ಆಯಿತು ಸರ್, ನಾನು ಅದನ್ನೆಲ್ಲ ವ್ಯವಸ್ಥೆ ಮಾಡ್ತೀನಿ. ಈಗ ಪ್ರೆಸ್ ರಿಪೋರ್ಟರ್ನ ಕರೆಸ್ತೀನಿ, MLA ಅವ್ರಿಗೆ ಹೇಳ್ತೀನಿ, ಹಗಲು ದರೋಡೆ ಮಾಡತ್ತೀರ. ಹಾಂ, ನೀವು ನಿಮ್ದು ಯಾವ?
ಸರ್, ನಾವು ಕೊಪ್ಪಳದಿಂದ ಬಂದೀವಿ ಸರ್.
ನೀವು ಯಾವಾಗ ಬುಕ್ ಮಾಡಿದ್ರಿ?
ನಾವು ಜನವರಿ 20ಗೆ ಮಾಡೀವಿ ಸರ್.
ಹಾಂ, ಏನು ಪ್ರಾಬ್ಲಮ್ ಆಗೈತೆ ನಿಮ್ಗೆ?
ನಾವು 13ಕ್ಕೆ ಮಾಡೀವಿ ಸರ್.
13ಕ್ಕೆ ಮಾಡಿದ್ರಿ. ನಿಮ್ಗೆ ಏನು ಪ್ರಾಬ್ಲಮ್ ಆಗೈತೆ ಸರ್?
ನಮಗೆ ಒಂದು ಆರು ಜನ ಬಂದೀವಿ ಸರ್ ನಾವು.
ಹಾಂ,
ರೂಮ್ ಕೊಡ್ತೀವಿ ಅಂತೇಳಿ ಕೊಡ್ತಾ ಇಲ್ಲ ರೀ ನಮಗೆ ಸರಿಯಾಗಿ.
ಅಲ್ಲ, ನೀವು ಬುಕ್ ಮಾಡಿದ್ರೆ ಕಮಿಟ್ಮೆಂಟ್ ಮಾಡ್ಬೇಕಾದ್ರೆ ನಿಮ್ಗೆ ಏನಂತ ಅವರು ಕಮಿಟ್ ಕೊಟ್ಟಿದ್ರು ನಿಮ್ಗೆ?
ಡಾರ್ಮೆಂಟಿಗೆ ಕೊಡ್ತೀವಿ ಅಂತ ಹೇಳಿದ್ರು ಸರ್.
ಹೇಳಿದರು. ಬಟ್ ನೀವು ಇವಾಗ ಬಂದಿರಿ.
ಇವಾಗ ಬಂದೀವಿ ಸರ್. ಇವಾಗ
ಏನು ಇವತ್ತು ಯಾವುದು ಯಾವ ಯಾವ ಅಂದ್ರೆ 25, 26 ಹಾಲಿಡೇ ಇರೋದ್ರಿಂದ ನೀವು ವೀಕೆಂಡ್ ಬಂದಿರಿ.
ಹೌದು ಹೌದು ಸರ್, ಹೌದು. ನಾವು
ಎಸ್ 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 ಹಾಂ
ವೀಕೆಂಡ್ ಬಂದಿದ್ವಿ ಸರ್. ಬಟ್ ಫ್ಯಾಮ್ಲಿ ಎಲ್ಲ ಕರ್ಕೊಂಬಂದ್ವಿ. ಬಟ್ ಇಲ್ಲಿ ಸರಿಯಾಗಿ ಸಫಿಷಿಯೆಂಟ್ ಇಲ್ಲ ಬಿಡಿ ಸರ್. ನಾವು ಯೂಟ್ಯೂಬ್ನಾಗ ನೋಡಿದ್ವಲ್ಲ ರೀ, ಅಲ್ಲಿ ರೂಮ್ಸು ಎಲ್ಲ ನೋಡಿದ್ರೆ ಚೆನ್ನಾಗೈತೆ ಅಂತ ಬಂದಿದ್ವಿ ಸರ್.
ಹಾಂ ರೀ, ಬಂದಿದ್ರಿ.
ಬಟ್ ಇಲ್ಲಿ ಅವ್ಯವಸ್ಥೆ ಐತ್ರಿ ಭಾಳ.
ಅಂದ್ರೆ ನನಗೆ ನಾನು ಕೇಳ್ಪಟ್ಟಿದ್ದ ವಿಷಯದಾಗ ಅಂದ್ರೆ ಬಳ್ಳಾರಿ ಕೆಟ್ಟು ಏಳೆಂಟು ರೂಮ್ ಇದಾವು, ಒಂದು 20-25 ಮಂದಿ ಕಮಿಟ್ಮೆಂಟ್ ತೊಗೊಂಡು ಆ ಅಡ್ವಾನ್ಸ್ ಬುಕ್ ಮಾಡಿರ್ತಾರಂತ.
ಹೌದು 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 ಸರ್, ಆ ಥರ.
ಅಂದ್ರೆ ಇಲ್ಲಿ ಬಂದವರಿಗೆ ಇದೇ ದಿನ ಇದೇ ಜಗಳ ಆಗುತ್ತಂತೆ.
ಏ, ಪ್ರತಿದಿನ ಇದೆ ಸರ್.
ಅಂದ್ರೆ ಸಾರ್ವಜನಿಕರಿಗೆ ಇನ್ನೂ ಗೊತ್ತಿಲ್ಲ ಕಾಣಿಸುತ್ತೆ. ತಾವು ಇವ್ರ ಮೂಲಕ ನಾನು ಒಂದು ತಮಗೆ ಮನವಿ ಮಾಡತ್ತೀನಿ, ಯಾರು ದಯವಿಟ್ಟು ಈ ರೆಸಾರ್ಟಿಗೆ ಬರಬೇಡ್ರಿ. ಈ ರೆಸಾರ್ಟ್ ಹೆಸರು ಏನು ಗೊತ್ತಿದೆ ನಿಮಗೆ?
ಇದು ಕಿಂಗ್ ಫಿಶರ್ ಅಂತ sir.
Kingfisher. Okay okay, done. ಮತ್ತೆ ಬೇರೆ ಯಾವ್ದು ಇಲ್ಲ ಇದ್ರಿ? ಮತ್ತೆ ನಿಮ್ದು ಯಾವ ಊರು ಸರ್?
ಜಮ್ಕಂಡ್ರಿ ಸರ್.
ಜಮಖಂಡಿ. ನೀವು ಯಾವಾಗ ಬುಕ್ ಮಾಡಿದ್ರಿ?
13ನೇ ತಾರೀಕು ಬುಕ್ ಮಾಡಿದ್ವಿ ನಾವು.
ಹಾಂ ರೀ.
ಬುಕ್ ಮಾಡಿದಾಗ ನಾವು ಡಾರ್ಮೆಂಟ್ ರೂಮ್ ಮಾಡಿದ ಉದ್ದೇಶ ಎಲ್ಲರೂ ಕೂಡಿ ಒಂದು ಕಡೆ ಕಂಬೈಂಡ್ ಆಗಿ ಎಂಜಾಯ್ಮೆಂಟ್ ಮಾಡ್ಬೇಕಂತೇಳಿ.
ಹಾಂ ಹಾಂ
ನಮ್ಗೆ ಸಿಗುದ ಸೂಟಿ ಅವೈಲೇಬಲ್ ಇರಂಗಿಲ್ಲ.
ಹಾಂ ಹಾಂ
ಸಿಕ್ಕಿದ್ರೊಳಗೆ ಎಂಜಾಯ್ ಮಾಡಕ್ಕೆ ಬಂದಿರ್ತೀವಿ. ಇಲ್ಲಿ ಬಂದ ನಂತರ ಡಾರ್ಮೆಂಟ್ರಿ ಇಲ್ಲ, ಕೊಡಕ್ಕೆ ಆಗಂಗಿಲ್ಲ, ಮತ್ತೆ ಬೇರೆದವ್ರು ಕೊಟ್ಟದ್ದು ಹಿಂಗೆ ಹೇಳಾಕ್ತಾರೆ. ನಮ್ಗೆ ಡಾರ್ಮೆಟ್ರಿ ಕೊಡ್ರಿ, ನಾವು ಅಲ್ಲೇ ಇರ್ತೀವಿ ಅಂತ ನಾವು ಹೇಳಿದ್ರು, ಅವ್ರು ಇಲ್ಲ ಅನ್ನಾಕ್ತಾರೆ.
ನೀವು ಈ ರೆಸಾರ್ಟ್ ಚಲೋ ಐತೆ ಅಂತ ನಿಮ್ಗೆ ಯಾರು ಹೇಳಿದ್ರು?
ನಮ್ಮ ಫ್ರೆಂಡ್ಸ್ ಎಲ್ಲರೂ ಚಲೋ ಐತೆ ಅಂತ ಹೇಳಿದ್ರಿ, ಅದಕ್ಕೆ ನೋಡಿ.
ಫ್ರೆಂಡ್ಸ್ ಹೇಳಿದ್ರು ನೀವು ಯೂಟ್ಯೂಬ್ನೇ ಮಾಡಿ ನೋಡಿದಿರಾ?
ಇಲ್ರಿ, ಫ್ರೆಂಡ್ಸ್ ಮೇಲೆ ಬಂದಿದ್ರು.
ಬಂದಿದ್ರಿ. ಚಲೋ ಐತೆ ಅಂತ ಯಾರು ಅವ್ರು ಹೇಳಿದಾರು? ಅವ್ರಿಗೆ ಏನು ಚಲೋ ಕೊಟ್ಟಿದ್ರ?
ಅವ್ರಿಗೆ ಏನು ಇಲ್ರಿ, ನಮ್ಮ ಫ್ರೆಂಡ್ ಸರ್ಕಲ್ದಾಗ ಯಾರಂದ್ರೆ, ಫ್ರೆಂಡ್ ಯಾರಂದ್ರೆ ಚಲೋ ಇರ್ತೈತಿ.
ಈಗ ಮತ್ತೆ ನೀವು ಬುಕ್ ಮಾಡಿದ ರೂಮ್ ಕೊಡ್ಲಿಲ್ಲ ಅಂತಂದ್ರೆ ನಿಮ್ಗೆ ಅನ್ಯಾಯ ಆಗುತ್ತಲ್ಲ, ಮುಂದೆ ಹೆಂಗೆ ಮಾಡ್ತೀರಿ?
ಸರ್, ಅನ್ಯಾಯ ಆಗಿದೆ ಕೇಳಾಕತ್ತೀವಲ್ರಿ ಈಗ.
ಈಗ ಏನು ಮಾಡ್ತೀರಿ ಮುಂದೆ? 2 ದಿನ ರಜಾ ಅಂಕರ ಹೋಗ್ತೀನಿ ನಿಮ್ಮದು.
2 ದಿನ ರಜಾ ಹೋತ್ರಿ.
ಮತ್ತೆ
ಸಿಗುದಿಂತ ಅವಕಾಶ ಸಿಗಂಗಿಲ್ಲ. ಹಾಂ, ಇಂಥ ಹಿಂಗ್ ಬಂದ ಸಂದರ್ಭದಾಗ ನಮಗೆ ಎಲ್ಲ ಎಷ್ಟ್ ಹುಮ್ಮಸ್ಸಿಂದ ಬರ್ತೀವಿ, ಹಿಂಗ್ ಹಾಳು ಮಾಡಬಾರ್ದು. ಹುಮ್ಮಸ್ ಒಂದ್ಸಲ ಹೋತಂದ್ರೆ ಬರೋದಿಲ್ಲ. ಸಮಯ ಹೋಗಿದ್ದು ವಾಪಸ್ ಹೆಂಗ್ ಬರುತ್ತೆ ಸರ್?
ಸರಿ, ಈಗ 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 ನೀವು
ಆಗಿ ಒಂದು ರಿಸಾರ್ಟ್ ನಡೆಸ್ತಿರ್ತಾರಂದ್ರ ಅವ್ರಿಗೆ ಏನ್ ರೂಲ್ಸ್ ರೆಗ್ಯುಲೇಷನ್ ಇರ್ತಾವು, ಯಾರು ಬುಕ್ ಮಾಡ್ಯಾರ ಯಾರಿಲ್ಲ, ಅದನ್ನ ಯಾಕೆ ಕೊಡ್ಬೇಕ್ರಿ ಅವ್ರ?
ಹಾಂ ಹಾಂ ಹಾಂ
ಮತ್ತೊಬ್ರು ಕೊಡ್ಬೇಕಾದ್ರೆ ವಿಚಾರ ಮಾಡ್ಬೇಕು. ಅವರು ನಮ್ಮಂಗ ಎಂಜಾಯ್ ಮಾಡಿ ಬಂದಿರ್ತಾರೆ, ಅವ್ರು ಕೊಟ್ಟಾರನ ಇರ್ತಾರೆ.
ಸರಿ, ನಾನು ಈಗ ನಿಮ್ಮ ನಿಮ್ಮ ನ್ಯಾಯ ಬೇಕಂದ್ರೆ ನೀವು ಲಾಸ್ಟಿಗೆ ಏನು ಏನು ಕೇಳಕ್ಕೆ ಇಷ್ಟಪಡ್ತೀರಿ?
ನಾವು ಬುಕ್ ಮಾಡಿದ್ ನಮ್ಗೆ ಅಟು ರಿಟರ್ನ್ ಕೊಡ್ರಿ. ನಾವು 2 ದಿನ ಏನ್ ನಮ್ದು ಎಕ್ಸ್ಪೆಂಡಿಚರ್ ಏನಾಗೈತೆ ಅದು ಎಕ್ಸ್ಪೆಂಡಿಚರ್ ಕೊಡ್ರಿ, ನಮ್ಮ ಪುರ್ತಕ್ಕೆ ನಾವು ಹೋಗ್ತೀವಿ.
ಆಯ್ತು, ನಾನು ಈ ಪ್ರೆಸ್ ರಿಪೋರ್ಟರ್ಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಈ ಪ್ರೆಸ್ ರಿಪೋರ್ಟರ್ ಪೇಪರ್ ಮೂಲಕ ಸಾರ್ವಜನಿಕರಿಗೆ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ಈ ರೆಸಾರ್ಟು ಹಗಲು ದರೋಡೆ ಮಾಡತ್ತಾ ಇದೆ. ದಯವಿಟ್ಟು ಸಾರ್ವಜನಿಕರಿಗೆ ಮತ್ತೊಮ್ಮೆ ಮನವಿ ಮಾಡ್ತೀನಿ, ಈ ರೆಸಾರ್ಟ್ಗೆ ಯಾರು ಬರಬೇಡ್ರಿ. ಈ ರೆಸಾರ್ಟ್ ನೋಡ್ರಿ, ಈ ರೆಸಾರ್ಟ್ನೊಳಗೆ ನೋಡ್ರಿ, ಇಲ್ಲಿ ಇಲ್ಲಿ ಒಂದು ರೂಮ್ ಇದೆ, ಇಲ್ಲಿ ಒಂದು ಇಷ್ಟಿದೆ. ಈ 2-2 ಸಾವಿರ, 3-3 ಸಾವಿರ ರೂಪಾಯಿ ರೂಮ್. ಇದ್ರೊಳಗೆ ಏನಿಲ್ಲ. ಮೂರು ಮಂದಿ ಸಿಬ್ಬಂದಿ ಕೆಲಸಗಾರರು, ಒಂದಿಬ್ಬರು ಕಮಿಷನ್ ಬೇಸಿಸ್ ಮ್ಯಾಗ ರೊಕ್ಕ ಎತ್ತಾರು. ಒಂದು ಪಾರ್ಟಿಗೆ ಎರಡು ರೂಮ್ ಕಮಿಟ್ಮೆಂಟ್ ಮಾಡ್ತಾರೆ, ಒಂದು ಪಾರ್ಟಿಗೆ ಎರಡೆರಡು ಪಾರ್ಟಿಗೆ. ಅಂದ್ರೆ ಮೀನ್ಸ್ ಈಗ ಒಂದು ರೂಮ್ ಇರೋದ್ರಿಂದ ಮೂರು ಮಂದಿ ಕಮಿಟ್ಮೆಂಟ್ ಮಾಡಿರ್ತಾರೆ. ಅವು ಒಬ್ಬ ಒಬ್ಬ ಮೊದ್ಲು ಯಾವ ಬರ್ತಾನೆ ಅವ್ನು ಕೊಟ್ಟು ಬಿಡ್ತಾನೆ. ರೆಸಾರ್ಟ್ಗೆ ಹೋಗ್ಯಾರ, ಅಲ್ಲಿ ಇದು ಫೀಲ್ಡ್ಗೆ ಹೋಗ್ಯಾರ, ಅಲ್ಲಿ ಹೋಗ್ಯಾರ, ಆಟಕ್ಕೆ ಹೋಗ್ಯಾರ ಅಂತೇಳಿ ಇವ್ರನ್ನ ಇಲ್ಲೇ ಕುಂದಿರ್ಸಿರ್ತಾರೆ. ಇವ್ರದ್ದು ಹೋಗ್ಬಿಡ್ತಾರೆ ಅರ್ಧ ದಿನ. ಹಿಂಗೆ ಮೋಸ, ಹಗಲು ದರೋಡೆ ಆಗ್ತಾ ಇದೆ. ದಯವಿಟ್ಟು ತಾವು ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀನಿ, ಈ ರೆಸಾರ್ಟಿಗೆ ಯಾರೂ ಬುಕ್ ಮಾಡಬೇಡ್ರಿ. ಇಲ್ಲಿ ಅದಾರ ನೋಡ್ರಿ ನಿಮ್ಮ ಮಾಲಕರು ಅಂತೇಳಿ ಇವರು. ಇಲ್ಲ, ಯಾರೂ ಇಲ್ಲ, ಎಲ್ಲರೂ ಓಡೋಗ್ಯಾರ. ಇಲ್ಲಿ ಅವರು ಪಾಪ ಕೆಲಸಗಾರರಷ್ಟೇ ಅದಾರ. ಹಾಂ, ಬಳ್ಳಾರಿಗೆ ಅಲ್ಲಿ ಒಬ್ರು ಇಲ್ಲೊಬ್ರು. ಹಾಂ, ಇಲ್ಲಿ ಅವರು ಅವ್ರ ಮಗ ಅಂತೇಳಿ.
ಅಲ್ಲ, ಇವರಲ್ಲ ನಮ್ಮ.
ಹಾಂ, ಏ, ತಡಿ ತಡಿ. ಸರ್, ನೀವು ಏನಾಗ್ಬೇಕು ಈ ರೆಸಾರ್ಟ್ಗೆ?
ಹೇಳ್ರಿ.
ಹೇಳಿ, ಏನಾಗ್ಬೇಕು ಹೇಳ್ರಿ, ರೆಸಾರ್ಟ್ಗೆ ಏನಾಗ್ಬೇಕು ನೀವು? ನಿಮ್ಗೆ ನಾವು ಕೇಳಾಕ್ತೀನಿ ಸರ್.
ಓನರ್ ತಮ್ಮ ಹೇಳ್ರಿ.
ಓನರ್ ತಮ್ಮ. ಸರ್, ಈಗ ನೀವು ಸಾರ್ವಜನಿಕರಿಗೆ ಬುಕ್ ಮಾಡಿಕೊಂಡು ಈ ಥರ ಮೋಸ ಮಾಡೋದು ಅಂತ ನಿಮಗೆ ಏನು ಸಿಗುತ್ತೆ ಹೇಳ್ರಿ?
ನಾವು ಬುಕ್ ಮಾಡಿಲ್ರಿ ಬುಕ್ಕಿಂಗ್.
ಅಲ್ಲ, ನೀವು ಬುಕ್ ಮಾಡಿಲ್ಲ ಅನ್ನೋದಕ್ಕಿಂತ ನೀವು ಬುಕ್ ಮಾಡೋರಿಗೆ ಏನು ಅಥಾರಿಟಿ ಕೊಟ್ಟಿರ್ತಾರಲ್ಲ ಕಮಿಷನ್ ಬೇಸಿಸ್ನಾಗ ಅವ್ರ ಮ್ಯಾನೇಜರ್ಗೆ, ಅವ್ರಲಿಂದ ನಿಮ್ಮ ಹೆಸರು ಹಾಳಾಗುತ್ತ ನಿಮ್ಗೆ ಗೊತ್ತಿತ್ತಲ್ಲ.
ಜವಾಬ್ದಾರಿ.
ಮತ್ತೆ ಹಿಂಗೆ ಹೆಸರು ಹೋದ್ರೆ ಅವರು ಯಾರು ಸಾರ್ವಜನಿಕರು ಒಳ್ಳೆ ನಿಮ್ಗೆ ಬುಕ್ ಮಾಡಕ್ಕೆ ಬರ್ತಾರಾ?
ಒಂದೇ ಜಿಲ್ಲಾದವ್ರು ಬಂದಿಲ್ರಿ.
ಹಾಂ?
ಬರಾಕ್ ಎಷ್ಟು ಕಷ್ಟ.
ಬರ್ತಾರ ಅವ್ರಿಗೆ. ತಡ್ರಿ, ನೀವು ಏನೋ ಒಂದು ಕಮಿಟ್ಮೆಂಟ್ ಮಾಡಿ ಒಂದು ರೂಮ್ ಬುಕ್ ಮಾಡಿರ್ತೀರಿ. ಅವರು ಒಂದೇಳೆ ಮನ್ಯಾಗ ಏನೋ ಇನ್ಸಿಡೆಂಟ್ ಆಗಿ ರೂಮ್ ಕ್ಯಾನ್ಸಲ್ ಮಾಡಿದ್ರೆ ಅಂದ್ರೆ ನೀವು ಅವ್ರಲಿಂತ ಅವ್ರೇನು ಡಿಪಾಸಿಟ್ ಎದಕ್ಕೆ ತೊಗೊಂಡಿರ್ತೀರಿ? ಕ್ಯಾನ್ಸಲ್ ಮಾಡಿ ಒಟ್ಟು 1 ರೂಪಾಯಿನೂ ವಾಪಸ್ ಕೊಡಲ್ಲ. ನೀವು ಅಷ್ಟು ಸೇಫ್ಟಿ ಇರುವ ಹೊತ್ನಾಗ ಈ ಸಾರ್ವಜನಿಕರಿಗೆ ನೀವು ಖುದ್ದ ಅನ್ಯಾಯ ಮಾಡಿದಿರಿ. ನೀವು ಇಲ್ಲಿ ಬುಕ್ಕಿಂಗ್ ಮಾಡಿದವರಿಗೆ ಅವಾಗ ನೀವು ಅವ್ರಿಗೆ ಏನು ಫೆಸಿಲಿಟಿ ಕೊಡ್ತೀರಿ? ಏನು ಕೊಡ್ತೀರಿ ಹೇಳ್ರಿ? ಅವ್ರಿಗೆ ಅನ್ಯಾಯ ಆಗೈತಿ 2 ದಿನ ಪಾಪ. 2 ದಿನ ಇನ್ನೂ ದುಡ್ಡು ಸಿಗುತ್ತೆ, ಆದ್ರೆ ದಿವಸ ಸಿಗಲ್ಲ. ಎಲ್ಲರೂ ನೌಕರಿ ಜಾಬ್ ಹೊಡ್ರಿರ್ತಾರೆ. ಅವ್ರಿಗೆ 2 ದಿನನೂ ಎಲ್ಲ ಹೋಗ್ಬಿಡ್ತಲ್ಲ. ಅವ್ರಿಗೆ ನೀವು ಯಾವ ರೀತಿ ಸ್ಪಂದಿಸೋಕ್ಕಾಗತ್ತೆ ಹೇಳ್ರಿ? ಹಾಂ, ಅಟ್ಲೀಸ್ಟ್ ನೋಡ್ರಿ ಇಲ್ಲಿ ಅವ್ರಿಗೆ ಪಾಪ ಅಲ್ಲಿಂದ ಒಂದು 2-2 ಸಾವಿರ ರೂಪಾಯಿ ಡೀಸೆಲ್ ಹಾಕೊಂಡು ಎರಡು ಕಾರ್ ತೊಗೊಂಬಂದಾರ. ಅವ್ರಿಗೆ ಅಟ್ಲೀಸ್ಟ್ ಅವ್ರದ್ದು ಎಕ್ಸ್ಪೆಂಡಿಚರ್ ಕೊಡ್ರಿ.
ಸರ್, ಒಂದಿನ ಧಾರವಾಡದಾಗ ಸ್ಟೇ ಅದದು ರೀ. ಸ್ಟೇ ಮಾಡಿದ ಲಾಜ್ ಬಿಲ್
ನಿನ್ನೆ 4,000 ರೂಪಾಯಿ ಖಾಲಿ.
ಹ್ಞೂ ಹಾಂ, ಹಿಂಗಾದ್ರೆ ಲುಕ್ಸಾನ್ ಆಗುತ್ತಾ.
3500 ರೀ. ಲಾಜ್ ಕೊಟ್ಟಿದ್ದೀವಿ.
ದಯವಿಟ್ಟು ಇವರ ಅವ್ರ ಮಾಲಕರ ಮಗ, ಮಾಲಕರ ತಮ್ಮ, ಇವ್ರನ್ನೆಲ್ಲರನ್ನು ಹೇಳಿದ್ರು ಮಗ ಮುಚ್ಕೊಂಡು ಸುಮ್ಮನೆ ಕುಂತಾರ.
ಅದನ್ನ ನಾವು ನಿಮ್ ಇರಾಕ.
ಇಲ್ಲಿ ನೋಡಿದ್ರ ಮ್ಯಾಗ ಗೊತ್ತಾಗತ್ತ ಈ ರೆಸಾರ್ಟ್ನಾಗ ಎಷ್ಟು ಮೋಸ ಐತಂತ. ದಯವಿಟ್ಟು ಯಾರೂ ಬರಬೇಡ್ರಿ ಇಲ್ಲಿ. ಯಾರೂ ಮಂದೇ ಇಲ್ಲ ರೀ ಇಲ್ಲಿ. ಯಾರೂ ಮಂದಿ ಇಲ್ಲ. ಈ ಥರ ಮೋಸ ಮಾಡೋದಂದ್ರೆ ಯಾರೂ ಬರಲ್ಲ. ಇಲ್ಲಿ ಮಂದೇ ಇಲ್ಲ. ದಯವಿಟ್ಟು ಯಾರೂ ಬರಬೇಡ್ರಿ. Thank you sir.